ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಯುಗಾದಿ ಹಬ್ಬದ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಏನೆಲ್ಲ ಆಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಇವತ್ತು ಸ್ಯಾರಿ ಹಾಕ್ಕೊಂಡಿದ್ದೀನಿ ನೋಡಿ, ಸಪೋರ್ಟ್ ಮಾಡಿ. ನಮ್ಮ ಫ್ಯಾಮಿಲಿ ಫುಲ್ಲು ಫೋಟೋಸ್ ಎಲ್ಲ ತೆಕ್ಕೊಂಡಿದ್ದೀವಿ. ಹೇಗಿದೆ ಏನು ಅಂತ ಎಲ್ಲ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರೆಲ್ಲ ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಾಡ್ ಬ್ಲೆಸ್ you ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ, ಬನ್ನಿ ಇವತ್ತಿಂದ ಯುಗಾದಿ ಹಬ್ಬ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಮಾರ್ನಿಂಗ್ ಎದ್ದಿದ ತಕ್ಷಣ ಎಲ್ಲರ ಮನೇಲೂ ಮಾವಿನ ತೋರಣ ಕಟ್ಟಲೇಬೇಕಾಗುತ್ತೆ. ಇಲ್ಲಂತೂ ತುಂಬ ಚೆನ್ನಾಗಿ ಫ್ರೆಶ್ ಆಗಿರೋದು ಮರದಿಂದಲೇ ಕಿತ್ಕೊಂಬರ್ಬೋದು ಮಾವಿನ ಎಲೆ. ಹಾಗಾಗಿ ರಂಗರಪ್ಪಾಜಿನೇ ಹೋಗಿ ಕಿತ್ಕೊಂಬಂದಿದ್ರು. ಬೇವಿನ ಸೊಪ್ಪು ಮತ್ತು ಮಾವಿನ ಎಲೆ ಕಿತ್ಕೊಂಬಂದಿದ್ದಾರೆ. ಸ್ವಲ್ಪ ಚೆನ್ನಾಗಿ ಡೆಕೋರ್ ಮಾಡೋಣ ಅಂತ ಹೇಳಿದೆ. ಹಾಗಾಗಿ ನೋಡೋಣ ರಂಗ ಯಾವ ರೀತಿಯಾಗಿ ಕಟ್ತಾರೆ ಏನು ಅಂತ ಆಮೇಲೆ ವಿಡಿಯೋದಲ್ಲಿ ನೋಡ್ತಾ ಹೋಗಿ. ಮುಂದೆ ಡೋರಾಗೆ ಯಾವ ರೀತಿಯಾಗಿ ರೆಡಿ ಮಾಡ್ತೀನಿ ಏನು ಅಂತ ಎಲ್ಲ ಮುಂದೆ ಹೋಗ್ತಾ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ನಮ್ಮ ಮಾವನ ಪಾಪ ಅವರು ತೋರಣ ಎಲ್ಲ ಕಟ್ತಾ ಇದ್ದಾರೆ. ಅದೇ ಮಾವಿನಕಾಯಿ ಗುಚ್ಚು ಥರ ಸೈಡಲ್ಲಿ ಕಟ್ಟು ಅಂತ ಹೇಳಿದ್ದೆ, ಅದೆಲ್ಲ ಕಟ್ತಾ ಇದ್ದಾರೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದೇ ಮಾಡ್ತಾ ಇದ್ವಿ. ನಾವು ಬ್ಯಾಂಗ್ಳೂರಲ್ಲಿ ಇದೇ ರೀತಿಯಾಗಿ ಮಾಡಿದ್ವಿ ಫ್ರೆಂಡ್ಸ್. ಅಮ್ಮಗೂ ಹೇಳಿದ್ದೆ, ನನ್ನ ತಮ್ಮಂಗೆ ಎಲ್ಲ ತಂದುಕೊಡು ಅಂತ ಹೇಳಿದ್ದೆ. ನನ್ನ ತಮ್ಮ ತಂದುಕೊಟ್ಟಿದ್ದಾನೆ. ಅಮ್ಮನೂ ಪೂಜೆ ಮಾಡ್ತಾ ಇದ್ದೀನಿ ಅಂತ ಹೇಳಿದರು. ಇವಾಗ ಬನ್ನಿ ನಮ್ಮನೇಲಿ ಇಲ್ಲಿ ಗಂಡನ ಮನೇಲಿ ಯಾವ ರೀತಿಯಾಗಿ ಆಚರಣೆ ಮಾಡ್ತೀವಿ ಅಂತ. ಇವಾಗ ಡೋರಾ ನೋಡಿ ಫ್ರೆಂಡ್ಸ್, ಅವಳು ಬೆಳಗ್ಗೆನೇ ಎದ್ದೊಳ್ಬಿಟ್ಟಿದ್ದಾಳೆ. ಇಲ್ಲಿ ಸ್ವಲ್ಪ 6:30 ಹಂಗೆ ಎದ್ದೊಳ್ತಾಳೆ. ಬೆಳಗ್ಗೆ ಎದ್ದು ಒಂದು 9 ಗಂಟೆ ಹಂಗೆ ಮಲ್ಕೊಂಡ್ಬಿಟ್ಟಿದ್ದಾಳೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ತಮ್ಮನೇಲಿ
ಇದು ಮಾವಿನಕಾಯಿ ಸ್ವಲ್ಪ ಡೆಕೋರೇಷನ್ ಮಾಡೋದಕ್ಕೆ ಅಂತ ತಂದಿದ್ವಿ. ಅವಳು ನೋಡಿ, ನಾನು ಇಟ್ಕೋತೀನಿ ಕೊಡು ಅಂತ ಡೋರಾ ಸಖತ್ತು ಆ್ಯಕ್ಟಿವ್ ಆಗಿದ್ದಾಳೆ ಮಾತ್ರ. ಡೋರಾ ಎದ್ದಿದ್ದಾಳೆ. ಅವಳಿಗಿನ್ನೂ ರೆಡಿ ಮಾಡಿಲ್ಲ ಫ್ರೆಂಡ್ಸ್. ಆ ಯಶಿಕಾಗೆ ಇನ್ನೂ ರೆಡಿ ಮಾಡಬೇಕು, ಅವಳಿಗೂ ಸ್ನಾನ ಮಾಡಿಸ್ಬೇಕು. ಸ್ವಲ್ಪ ಉಪ್ಪಿಟ್ಟು ಒಗ್ಗರಣೆ ಹಾಕ್ಬಿಡ್ತೀನಮ್ಮ. ಯಶಿಕದೇ ತೊಂದರೆ ಫ್ರೆಂಡ್ಸ್. ಬೇಗ ಅಮ್ಮ ಡ್ರೆಸ್ ಹಾಕು, ನಾನು ಚೆನ್ನಾಗಿ ಕಾಣಬೇಕು, ಡ್ರೆಸ್ ಹಾಕು, ಫೋಟೋ ಹಾಕು, ವಿಡಿಯೋ ಮಾಡ್ತೀನಿ ಅಂತ ಎಲ್ಲ ಹೇಳ್ತಾ ಇದ್ಲು. ಆಯಿತು ಅಂತ ಹೇಳಿ ನಾನು ಹಿಂದೆನೇ ನಿಂತ್ಕೊಂಡು ಅವಳು ಕಾಡ್ತಾ ಇದ್ಲು. ನಾನು ಸ್ವಲ್ಪ ಉಪ್ಪಿಟ್ಟೆಲ್ಲ ರೆಡಿ ಮಾಡಿದ್ದಾಯಿತು, ವೆಜಿಟೇಬಲ್ ಉಪ್ಪಿಟ್ಟು. ಆ ಹಬ್ಬ ಮತ್ತು ಅಡುಗೆ ಮಾಡೋ ಅಷ್ಟೊತ್ತಿಗೆ ತುಂಬ ಲೇಟಾಗುತ್ತೆ ಅಂತ ನಾನು ಮಗುಗೆ ಫೀಡಿಂಗ್ ಮಾಡಿಸೋದಲ್ವಾ, ಮಕ್ಕಳಿಗೆ ಫೀಡಿಂಗ್ ಮಾಡಿಸೋದಾದರೆ ಅವಾಗವಾಗ ನಾವು ಊಟ ತಿನ್ನಬೇಕಾಗುತ್ತೆ. ಹೊಟ್ಟೆ ಫುಲ್ ಇದ್ರೇ ಮಕ್ಕಳಿಗೆ ಊಟ ಫೀಡಿಂಗ್ ಮಾಡಿಸೋದಕ್ಕೆ ತುಂಬ ಈಸಿ ಆಗುತ್ತೆ, ಹಾಲು ಬರೋದಕ್ಕೆ ಸಾಧ್ಯ. ಇವಾಗ ಬನ್ನಿ ಫ್ರೆಂಡ್ಸ್, ತೋರಣ ನಮ್ಮ ಮಾವ ಮತ್ತು ರಂಗ ಕಟ್ತಾ ಇದ್ದಾರೆ. ಹಾಲಿಗೆ ರಂಗ ಕಟ್ತಾ ಇದ್ದಾರೆ. ಬಾತ್ರೂಮು ಮತ್ತು ಬತ್ಲು ಮನೆಗೆ ನಮ್ಮ ಮಾವ ಕಟ್ತಾ ಇದ್ದಾರೆ. ಚೆನ್ನಾಗಿ <laughs> ಕಟ್ತಾ ಇದ್ದಾರೆ ಅಲ್ವಾ. ಈ ಥರ ಒಂಥರ ಹಬ್ಬ ಬಂತು ಅಂತ ಅಂದರೆ ಫ್ಯಾಮಿಲಿ ಸಮೇತ ಹಬ್ಬ ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ. ನಮ್ಮ ಅತ್ತೆ ನಮ್ಮ ಮಾವ ಎಲ್ಲರೂ ಆಮೇಲೆ ಫೋಟೋಸ್ ತೆಕ್ಕೊಂಡಿದ್ದೀವಿ. ಪ್ಲೀಸ್ ದಯವಿಟ್ಟು ಅದೊಂದು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ, ಓಕೆನಾ. ಇವಾಗ ನೋಡಿ ಫ್ರೆಂಡ್ಸ್, ಡೋರಾ ಎಷ್ಟು ಕ್ಯೂಟಾಗಿ ಕುಂತಿದ್ದಾಳೆ ಅಂತ. ಒಬ್ಬಳೇ ಕೂರಿಸಿರೋದು, ಯಾರು ಸಹಿತ ಹಿಂದೆ ಇಟ್ಕೊಂಡಿಲ್ಲ. ಚೆನ್ನಾಗಿ ಅವಳಾಗ ಅವಳೇ ಕುತ್ಕೊಂಡ್ಬಿಟ್ಟಿದ್ದಾಳೆ. <laughs> ಅದು ಪಾಪ ಏನು ಮಾಡ್ತಾ ಇದ್ದಾಳೆ ಏನು, ನಮ್ಮ ಅಕ್ಕಂಗೆ ಲಿಪ್ಸ್ಟಿಕ್ ಹಚ್ತಾ ಇದ್ದಾರೆ ಅಂತ ನೋಡ್ತಾ ಇದ್ಲು. ಅವಳು ಇಟ್ಕೊಳ್ಳೋದನ್ನೇ ಮರ್ತ್ಕೊಂಡಿದ್ದೀನಿ. ಆರಾಮ್ಸೆ ಕುತ್ಕೋತಾಳೆ, ಏನು ತೊಂದರೆ ಇಲ್ಲ ಫ್ರೆಂಡ್ಸ್. ಒಂದೊಂದು ಟೈಮ್ ಹಾಗೆ ಹಿಂದಕ್ಕೆ ದಬಾಕೊಂಡ್ಬಿಡ್ತಾಳೆ. ಯಶಿಕೊಂದೇ ಫಸ್ಟು ಕಾಟ ಇತ್ತು ಫ್ರೆಂಡ್ಸ್. ಅಮ್ಮ ಪ್ಲೀಸ್ ದಯವಿಟ್ಟು ನನಗೆ <laughs> ಇದು ಲಿಪ್ಸ್ಟಿಕ್ ಹಾಕು, ಮೇಕಪ್ ಮಾಡು, ಚೆನ್ನಾಗಿ ಮೇಕಪ್ ಮಾಡಬೇಕು, ಇನ್ನೂ ಜಾಸ್ತಿ ಮೇಕಪ್ ತೊಗೊಂಬಂದಿಲ್ಲ ಅಂತ ಹೇಳ್ತಾ ಇದ್ಲು. ಮೇಕಪ್ ಅಂತ ಅಂದರೆ ಫೌಂಡೇಶನ್ನು ಮತ್ತು ಕಾಂಪ್ಯಾಕ್ಟ್ ಹಾಕ್ತೀನಿ ಅಲ್ವಾ ಫ್ರೆಂಡ್ಸ್ ನಾನು, ಅದು ಯಾವುದು ನಾನು ಇಲ್ಲಿಗೆ ತೊಗೊಂಬಂದಿಲ್ಲ. ಸಿಂಪಲಾಗೆ ನಾನು ಮೇಕಪ್ ಮಾಡ್ಕೊಳ್ತೀನಿ ಅಂತ ಜಸ್ಟು ಬೇಬಿ ಕ್ರೀಮು ಇಲ್ಲ ಅಂತಂದರೆ ಫೇರ್ ಆ್ಯಂಡ್ ಲವ್ಲಿ ಅದ್ರ ಮೇಲೆ ಪೌಡರ್ ಹಾಕೊಳ್ಳೋಣ ಅಂತ ತೊಗೊಂಬಂದಿದ್ದೆ. ಯಶಿಕಾ ಅದನ್ನೇ ಕೇಳ್ತಾಯಿದ್ಲು. ಯಶಿಕಂಗೆ ಬ್ಯಾಂಗಲ್ಸ್ ಎಲ್ಲ ತೊಗೊಂಬಂದಿದ್ದೆ, ಆ ಡ್ರೆಸ್ಸಿಗೆ ಮ್ಯಾಚ್ ಆಗುವಂಥದ್ದು. ನನ್ನ ಹಸ್ಬೆಂಡ್ ನೋಡಿ ಇವಾಗ ಯಶಿಕಾಗೆ ಸ್ನಾನ ಮಾಡಿ ರೆಡಿ ಮಾಡಿ ಕಳಿಸ್ಬಿಟ್ಟಿದ್ದೀನಿ. ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡ್ಬಿಡ್ಲಿ ಅಂತ ಫಸ್ಟ್ ಅವಳಿಗೆ ಸ್ನಾನ ಮಾಡಿಸಿ ಕಳಿಸಿದ್ದಾಯಿತು. ಮಾವಿನಕಾಯಿ ಎಲ್ಲ ನೀಟಾಗಿ ನನಗೋಸ್ಕರ ಇದು ತೊಗೊಂಬಂದಿದ್ದು, ವಿಡಿಯೋಗೆ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಆ ಕಡೆ ಈ ಕಡೆ ಒಂದು ನಾಲ್ಕು ನಾಲ್ಕು ಮಾವಿನಕಾಯಿನ ಇದು ಮಾಡ್ತಾ ಇದ್ದಾರೆ. ನನ್ನ ಹಸ್ಬೆಂಡು ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿಲ್ಲ ಅಂತಂದರೆ ಬೇಗ ಬೇಗ ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ನಾನು ಟಿಫನ್ ತಿಂದು ಆಮೇಲೆ ರೆಡಿ ಆಗೋಣ ಅಂತ ಫ್ರೆಂಡ್ಸ್. ನನಗೆ ಖಾಲಿ ಹೊಟ್ಟೆಲಿ ಆಗೋದಿಲ್ಲ, ಇವಾಗಿಂತ ಅಲ್ಲ, ನಾನು ಇಬ್ಬರು ಮಕ್ಕಳು ಹುಟ್ಟೋಕ್ಕಿಂತ ಮುಂಚೆ ನನಗೆ ಖಾಲಿ ಹೊಟ್ಟೆಲಿ ಇರೋದು ಅಂದರೆ ಆಗೋದಿಲ್ಲ. ತಲೆ ಸುತ್ತ ಬೀಳ್ತೀನಿ, ಇಲ್ಲಾಂದರೆ ಕೈ ಕಾಲು ಶಿವರಿಂಗ್ ಆಗಿಬಿಡ್ತೀವಿ, ಕೈ ಕಾಲು ನಡುಕ ಬಂದಂಗೆ ಆಗುತ್ತೆ. ಊಟ ನನಗೆ ಫುಲ್ ಇರಬೇಕು. ನಾನು ಜರ್ನಿ ಮಾಡ್ತೀನಿ ಅಂದರೂ ಒಂದು ಬಾಕ್ಸು ಕಂಪಲ್ಸರಿಯಾಗಿ ಇರಲೇಬೇಕು, ಇಲ್ಲ ಅಂತಂದರೆ ಹೋಟೆಲಲ್ಲಾದ್ರೂ ನಾನು ತರಿಸ್ಕೊಂಡು ತಿನ್ನಲೇಬೇಕು. ಓಕೆನಾ? ಬನ್ನಿ ಇವಾಗ ಸ್ವಲ್ಪ ನಾನು ಉಪ್ಪಿಟ್ಟನ್ನು ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂತಾಯಿದ್ದೀನಿ. ನಮ್ಮ ಅತ್ತೆನೇ ಹೇಳಿದ್ರು ಬಿಸಿ ಬಿಸಿಯಾಗಿ ತಿನ್ನಮ್ಮ ಹಂಗಾರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಮ್ಮ ಅತ್ತೆನೇ ಹೇಳಿದರು. ವೆಜಿಟೇಬಲ್ ಉಪ್ಪಿಟ್ಟು ನನಗೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ವೆಜಿಟೇಬಲ್ ಉಪ್ಪಿಟ್ಟಾದರೆ ನಾನು ತುಂಬ ಆರಾಮ್ಸಾಗಿ ತಿನ್ಕೊಂಡ್ಬಿಡ್ತೀನಿ. ಡೋರಾ ಮಲ್ಕೊಂಡಿದ್ದಾಳೆ, ಅದಕ್ಕೆ ನಾನು ಸ್ವಲ್ಪ ರೆಕಾರ್ಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಯುಗಾದಿ ಹಬ್ಬ ಆದಮೇಲೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವತ್ತಿಂದ ಅವತ್ತೇ ಇಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ, ಆವಾಗಲೇ ಹೇಳ್ದಂಗೆ ನೆಟ್ ಪ್ರಾಬ್ಲಮ್ ಅಲ್ವಾ, ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನೀವು ನೋಡ್ಬೋದು ಮುಂದೆ ನಮ್ಮ ಯಶಿಕಾ ಯಾವ್ಯಾವ ಪೋಸ್ ಕೊಡ್ತಾ ಇದ್ದಾಳೆ ಅಂತ. ಅಮ್ಮ ಈ ಥರ ಫೋಟೋ ತೆಗಿ, ಅಮ್ಮ ಆ ಥರ ಫೋಟೋ ತೆಗಿ ಅಂತ ಹೇಳ್ತಾಯಿದ್ಲು. ನಾನು ಆಯ್ತು ಅಮ್ಮ ಹಂಗೆ ನಿಂತ್ಕೊ ಹಿಂಗೆ ನಿಂತ್ಕೊ ಅಂತ ಹೇಳ್ತಾ ಇದ್ದೆ. ಒಂಥರ ಭರತನಾಟ್ಯ ಕಾಸ್ಟ್ಯೂಮ್ ಥರ ಆಗಿಬಿಟ್ಟಿದೆ, ಚೆನ್ನಾಗಿ ಕಾಣ್ತಾ ಇದ್ದಾಳೆ. ಈ ಥರದ್ದೆಲ್ಲ ಡ್ರೆಸ್ ತೊಗೊಂಬರ್ಬೇಕು ಅವಳಿಗೆ. ಇನ್ನು ಮುಂದಿನ ದಿನಗಳಲ್ಲಿ ಅವಳಿಗೆ ಒಳ್ಳೊಳ್ಳೆ, ನಾವು ಪ್ರಮೋಷನ್ಗೆಲ್ಲ ಹೋಗ್ತಾ ಇರ್ತೀವಲ್ವ, ಒಳ್ಳೊಳ್ಳೆ ಬಟ್ಟೆನೆಲ್ಲ ಇಬ್ಬರು ಮಕ್ಕಳಿಗೂ ಸಹಿತ ತರಬೇಕು, ನಾವು ತಂದ್ಕೋಬೇಕು. ಇವಾಗ ಫೈನಲಾಗಿ ಡೋರನ್ನು ಲಾಸ್ಟಿಗೆ ರೆಡಿ ಮಾಡಿದ್ದೀನಿ. ನಾನಿನ್ನೂ ರೆಡಿಯಾಗಿಲ್ಲ ಫ್ರೆಂಡ್ಸ್, ಆ ಡೋರಾಗೆ ರೆಡಿ ಮಾಡ್ತಾಯಿದ್ದೀನಿ. ಡೋರಾ ಔಟ್ಫಿಟ್ಟು ಇದೆ, ತುಂಬ ಸಿಂಪಲ್ಲಾಗಿತ್ತು, ತುಂಬ ಅಂದರೆ ತುಂಬ ಕ್ವಾಲಿಟಿಯಾಗಿದೆ, ಹೈ ಕ್ವಾಲಿಟಿಯಾಗಿದೆ, ತುಂಬ ಇಷ್ಟ ಆಯಿತು. ನಮ್ಮ ಮನೆ ಹತ್ರನೇ ತೊಗೊಂಡಿದ್ದು, ಜಸ್ಟ್ 150 ರುಪೀಸ್ಗೆ, 145 ಇಲ್ವಾ 150 ರುಪೀಸು ವರ್ತ್ ಅಂತ ಅನ್ನಿಸ್ತು ನನಗಂತೂ. ತುಂಬ ಕಡಿಮೆ ಬೆಲೆಗೆ ಸಿಕ್ತು, ತುಂಬ ಕ್ವಾಲಿಟಿ ವೈಸ್ ಹೇಳಬೇಕು ಅಂದರೆ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಇವಾಗ ಒಬ್ಬಟ್ಟು ಸ್ನಾನ ಎಲ್ಲ ಮಾಡ್ಕೊಂಬಂದಿದ್ದಾಯಿತು. ಇದು ನಾವು ಕರ್ಗಡ್ಬು ಮಾಡ್ತೀವಿ ಈ ಸೈಡೆಲ್ಲ, ನಮ್ಮ ಹಾಸನ ಸೈಡು ಒಬ್ಬಟ್ಟು ಮಾಡ್ತೀವಿ. ಈ ಸೈಡೆಲ್ಲ ನಮ್ಮ ಅತ್ತೆ ಮನೇಲಿ ಕರ್ಗಡ್ಬು ಮಾಡ್ತಾರೆ. ಕರ್ಗಡ್ಬು ಫೇಮಸ್ ಇಲ್ಲಿ ಅಂತಲೇ ಹೇಳ್ಬೋದು. ಅದೆಲ್ಲ ಮಾಡೋದಕ್ಕೆ ನಾನು ಮೈದಾ ಹಿಟ್ಟೆಲ್ಲ ಮಿದ್ದಿಟ್ಟಿದ್ದೀನಿ. ನಮ್ಮ ಅತ್ತೆ ಅದು ಬೇಳೆ ಎಲ್ಲ ಬೇಯಿಸ್ಕೊಂಡು ಅದೆಲ್ಲ ರುಬ್ಬಿಟ್ಕೊಳ್ತಾ ಇದ್ದಾರೆ. ಫೈನಲಾಗಿ ನಾನು ಸ್ಯಾರಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಸ್ಯಾರೀಲಿ ಹೇಗೆ ಕಾಣ್ತಾ ಇದ್ದೀನಿ, ಬ್ಯಾಂಗ್ಳೂರಲ್ಲಿ ನಾನು ಐರನ್ ಮಾಡ್ಕೊಂಬಂದಿದ್ದೆ, ಅದೇ ಸೆರಗು ಬರುತ್ತೆ ನೋಡಿ, ಅದೆಲ್ಲ ಐರನ್ ಮಾಡ್ಕೊಂಬಂದಿದ್ದೆ.
ಇಲ್ಲೇ ಇನ್ನು ಮಿಕ್ಕಿದೆಲ್ಲ ಹಾಕ್ಕೊಂಡಿದ್ದು. ಪಕ್ಕದ ಮನೆ ಹುಡುಗಿ ಕರೆಸಿ ನಾನು ನರಿಗೆ ಎಲ್ಲ ಇದು ಮಾಡಿಸ್ಕೊಂಡೆ. ಚೆನ್ನಾಗಿ ಇದು ಮಾಡಿದ್ದಾರೆ. ಸ್ಯಾರಿ ನನಗೆ ಫಸ್ಟ್ ಟೈಮು ಇಷ್ಟು ಚೆನ್ನಾಗಿ ಉಟ್ಟಿರೋದು ಅಂತ ಅನ್ನಿಸ್ತು. ನಿಮಗೆ ಹೇಗೆ ಕಾಣಿಸ್ತಾ ಇದೆ ಫ್ರೆಂಡ್ಸ್? ಸ್ಯಾರಿಲಿ ಚೆನ್ನಾಗಿ ಕಾಣ್ತಿದ್ದೀನ ಇಲ್ವಾ? ದಯವಿಟ್ಟು ಆದಷ್ಟು ಜನ ಕಮೆಂಟ್ ಮೂಲಕ ತಿಳಿಸಿ. ಸ್ಯಾರಿ ಉಟ್ಕೊಳ್ಳೋದಕ್ಕೆ ಬರೋದಿಲ್ಲ, ಉಟ್ಕೊತ ಉಟ್ಕೊತ ರೂಢಿ ಆಗುತ್ತೆ ಅಂತ ಹೇಳಿ ನಾನು ಆ ಸ್ಯಾರಿ ಇವಾಗ ಇವಾಗ ನಾನು ರೂಢಿ ಮಾಡ್ಕೊಳ್ತಾ ಇದ್ದೀನಿ. ಯಶಿಕಾ ನಾನು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಮೈದೆ ಹಿಟ್ಟಿನೂ ಮಿದ್ದಿದ್ದೀನಿ, ಕರಿಗಡ್ಬಿನೂ ಮಾಡಿಲ್ಲ. ಫಸ್ಟು ಸ್ಯಾರಿಲಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡಾದಮೇಲೆ ನಾನು ಡ್ರೆಸ್ ಚೇಂಜ್ ಮಾಡಬೇಕು. ಅದರಲ್ಲೇ ಎಲ್ಲ ಕೆಲಸ ಮಾಡೋದಕ್ಕಾಗೋದಿಲ್ಲ. ಡೋರಾಗೆ ಫೀಡಿಂಗ್ ಮಾಡಿಸೋದು ಎಲ್ಲ ಕೆಲಸನೂ ಸಹಿತ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ನನಗೆ ಸೀರೆಯಲ್ಲಿ ನಡೆಯೋದು ಅಂದರೆ ಆಗೋದೇ ಇಲ್ಲ ಫ್ರೆಂಡ್ಸ್. ಈ ಸ್ಯಾರಿ ಬಂದು ನನ್ನ ಮದುವೆಯಲ್ಲಿ ತೊಗೊಂಡಿದ್ದು ಫ್ರೆಂಡ್ಸ್. ಇದು ಹೈ ಕಾಸ್ಟ್ಲಿ ಅಂತ ಅಂದರೆ ಈ ಒಂದು ಸ್ಯಾರಿ ಕಾಸ್ಟ್ಲಿದು ನನ್ನ ಹತ್ರ ಸೀರೆ ಇದೆ ಅಂತಂದರೆ ಫಸ್ಟು ಸ್ಯಾರಿ ಇದೆ ಅಂತಲೇ ಹೇಳ್ಬೋದು. ಅದು ನೇಯಿಸ್ಕೊಂಡು ತೊಗೊಂಬಂದಿರುವಂತಹ ಸೀರೆ. ಆನೇಕಲ್ಲಲ್ಲಿ ನೇಯ್ತಾರೆ. ಆನೇಕಲ್ಲಲ್ಲಿ ಸೀರೆ ನೇಯೋದು ಅಂದರೆ ತುಂಬ ಫೇಮಸ್ಸು. ಅಲ್ಲಿ ತೊಗೊಂಬಂದಿರೋದು. ನಾನು ಮೇಕಪ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ತುಂಬ ಸಿಂಪಲಾಗಿ ಕಾಣ್ತಾ ಇದ್ದೀನಿ. ಮೇಕಪ್ ಮಾಡ್ಕೊಂಡಿದ್ರೆ ಚೆನ್ನಾಗಿ ಕಾಣಿವೆ, ಆದರೂ ತುಂಬ ಚೆನ್ನಾಗಿ ಇದರಲ್ಲೇ ಚೆನ್ನಾಗಿ ಕಾಣ್ತಿದ್ದೀನಿ ಅಂತ ಹೇಳಿ ನಾನು ಜಾಸ್ತಿ ಏನೂ ಹೈ ಮೇಕಪ್ ಮಾಡ್ಕೊಂಡಿಲ್ಲ. ಸ್ಯಾರಿಲಿ ಹೇಗೆ ಕಾಣ್ತಾ ಇದ್ದೀನಿ ಫ್ರೆಂಡ್ಸ್? ಆ ನರಿಗೆ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದೀನ? ದಯವಿಟ್ಟು ಅದೊಂದು ನನಗೆ ತಿಳಿಸ್ಬಿಡಿ. ರಂಗ ರೆಡಿ ಆಗ್ತಾ ಇದ್ದಾರೆ. ರಂಗಡು ಸಹಿತ ಅವರು ಇವಾಗ ಬರ್ತಾರೆ ನೋಡಿ. ನಾನು ರಂಗ ಎಲ್ಲ ತುಟಿ ಫುಲ್ಲು ಒಡೆದೋಗ್ಬಿಟ್ಟಿದೆ ಫ್ರೆಂಡ್ಸ್. ಇವಾಗ ಬೇಸಿಗೆಗಾಲ ಅಲ್ವಾ, ನಾನು ನೀರು ಜಾಸ್ತಿ ಕುಡಿತಾ ಇಲ್ಲ, ಹಾಗಾಗಿ ತುಟಿ ಎಲ್ಲ ಒಡೆದೋಗ್ಬಿಟ್ಟಿದೆ. ರಂಗಡ್ದು ಔಟ್ಫಿಟ್ ಅವ್ರದ್ದು ಆಫು ಶರ್ಟಲ್ಲಿ ತುಂಬ ಚೆನ್ನಾಗಿ ಕಾಣ್ತಾರೆ. ಶರ್ಟು ಒಂದು ಜೀನ್ಸ್ ಪ್ಯಾಂಟ್ ಹಾಕಿದ್ದಾರೆ. ಈ ಥರ ಒಂದು ಔಟ್ಫಿಟ್ ಅವ್ರದ್ದು ಬಂದು ಫೋಟೋಸ್ ಎಲ್ಲ ನೀಟಾಗಿ ತೆಕ್ಕೊಳ್ತಾ ಇದ್ದೀವಿ. ಯಾವ ರೀತಿಯಾಗಿದೆ ಫ್ರೆಂಡ್ಸ್ ಆ ಫೋಟೋಸ್? ರಂಗಡ್ದು ಔಟ್ಫಿಟ್ ಹೇಗಿದೆ, ನಂದು ಔಟ್ಫಿಟ್ ಹೇಗಿದೆ, ಯಶಿಕದು ಡೋರದು ಯಾರ್ದು ಇಷ್ಟ ಆಯಿತು ಆದಷ್ಟು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಮ್ಮ ಫ್ಯಾಮಿಲಿಗೆ ನಿಮ್ಮ ಆಶೀರ್ವಾದ ಇದ್ದರೆ ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಆಶೀರ್ವಾದ ಮಾಡೋದ್ರಿಂದ ನಾನು ಸ್ವಲ್ಪ ಎನರ್ಜಿಯಾಗಿ ಇರೋದಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ವಿಡಿಯೋನೇ ಓಡೋದಿಲ್ಲ ಅಂತಂದರೆ ಏನೂ ಮಾಡೋದಕ್ಕಾಗೋದಿಲ್ಲ. ಓಕೆ, ಬನ್ನಿ ಇವಾಗ ಸ್ವಲ್ಪ ಫೈನಲಾಗಿ ನಮ್ಮ ಫ್ಯಾಮಿಲಿ ಸಮೇತ ವಿಡಿಯೋ ಮಾಡ್ಕೊಂಡಿದ್ದೀವಿ ನೋಡಿ, ಸಪೋರ್ಟ್ ಮಾಡಿ. ಇದು ನಮ್ಮತ್ತೆ ನಮ್ಮ ಮಾವ, ಮಧ್ಯ ಯಶಿಕಾ ನಿಂತಿದ್ದಾಳೆ. ನಮ್ಮ ಮಾವನ ತೊಡೆ ಮೇಲೆ ಯಶಿಕಾ ನಿಂತಿದ್ದಾಳೆ. ರಂಗ ಮತ್ತು ನಾನು ಹೇಗಿದ್ದೀವಿ ಫ್ಯಾಮಿಲಿ, ತುಂಬ ಕ್ಯೂಟ್ ಫ್ಯಾಮಿಲಿ ಫ್ರೆಂಡ್ಸ್. ಕೇಳ್ತಾ ಇರ್ತೀರ ರಂಗರ್ಗೆ ಅಣ್ಣ ತಂಗಿ ತಮ್ಮ ಯಾರೂ ಇಲ್ವಾ ಅಂತ ಕೇಳ್ತಾ ಇದ್ವಿ. ಅವ್ರಿಗೆ ಇದ್ದಾರೆ, ತಂಗಿ ಮಾತ್ರ ಒಬ್ಬರೇ ಇರೋದು, ಅಣ್ಣ ತಮ್ಮ ಯಾರೂ ಇಲ್ಲ. ನಮ್ಮ ಅತ್ತೆ ನಮ್ಮ ಮಾವಗೆ ಒಬ್ಬರೇ ಮಗಳು ಒಬ್ಬರೇ ಮಗ ಅಂತಲೇ ಹೇಳ್ಬೋದು. ಇಬ್ಬರೇ, ರಂಗ ಒಬ್ಬರೇ ಅಲ್ವಾ, ಅದಕ್ಕಾಗಿ ನಾನು ಜಾಸ್ತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ರಂಗ ಇಲ್ಲ ಫ್ರೆಂಡ್ಸ್, ಊರಿಗೆ ಹೋಗಿದ್ದಾರೆ, 2 ದಿನಕ್ಕೂ ಊರಿಗೆ ಹೋಗ್ತಾ ಇರ್ತಾನೆ, ಅದಕ್ಕೆ ಬೇಜಾರು ಅಂತ. ಇದೊಂದೇ ಕಾರಣಕ್ಕೆ ಪಾಪ ಅವರು ಇಲ್ಲಿ ಮಾಡೋದಕ್ಕಾಗೋದಿಲ್ಲ. ಜಮೀನಿದೆ ಅಲ್ವಾ, ಸ್ವಲ್ಪನೇ ಜಮೀನು ಇರೋದು, ಆದರೆ ಅಲ್ಲೆಲ್ಲ ಸ್ವಲ್ಪ ಕೆಲಸ ಮಾಡಬೇಕು ಅಲ್ವಾ, ಹಾಗಾಗಿ ಅವ್ರ ಕೈಲೂ ಆಗೋದಿಲ್ಲ ಅಂತ ಇಲ್ಲೆಲ್ಲ ನೀರು ಬಿಡೋದಕ್ಕೆ ರಂಗ ಬರ್ತಾ ಇರ್ತಾರೆ. ಅವಾಗ ಹೋಗೋದು ಬರೋದು ಅವ್ರಿಗೆ ತುಂಬ ರಿಸ್ಕ್ ಆಗ್ತಾಯಿದೆ. ಈರುಳ್ಳಿ ಬೆಳೆ ಬಂದಿದೆ ಇವಾಗ ಸದ್ಯಕ್ಕೆ, ಅದು ಮುಗಿದಿದ ಮೇಲೆ ಸ್ವಲ್ಪ ಫ್ರೀ ಆಗ್ತಾರೆ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಡ್ರೆಸ್ ಚೇಂಜ್ ಮಾಡಿದ್ದಾಯಿತು. ಸ್ಯಾರೀಲಿ ಚೆನ್ನಾಗಿ ಕಾಣ್ತಿದ್ದೆ ಅಂತ ಅನಿಸುತ್ತೆ. ನನಗೆ ಹೇಗೆ ಬರುತ್ತೋ ಹಾಗೆ ಸಿಂಪಲಾಗಿ ಉಟ್ಕೊಂಡಿದ್ದೀನಿ. ಪಲ್ಯ ಮಾಡ್ತಾಯಿದ್ದೀನಿ ಇವಾಗ. ಮಸಾಲೆ ಎಲ್ಲ ರುಬ್ಬಿಟ್ಟು ಪಲ್ಯ ಮಾಡ್ತಾಯಿದ್ದೀನಿ. ಕಡಲೆಕಾಳೆಲ್ಲ ನೆನೆಸಿಟ್ಟಿದ್ರು. ಫುಲ್ಲು ವೆಜಿಟೇಬಲ್ಸ್ ಎಲ್ಲ, ಆಲೂಗೆಡ್ಡೆ, ಬೀನ್ಸ್ ಏನು ಹಾಕಿಲ್ಲ, ಆಲೂಗೆಡ್ಡೆ, ಕ್ಯಾರೆಟು, ಬೀಟ್ರೂಟು ಅದೆಲ್ಲ ಹಾಕಿ ಪಲ್ಯ ಸಿಂಪಲಾಗೆ ಪಲ್ಯ ಮಾಡೋಣ ಅಂತ ಪಲ್ಯ ಮಾಡ್ತಾಯಿದ್ದೀನಿ. ಇನ್ನೂ ಕರಿಗಡುಬು ಮಾಡಿಲ್ಲ ಫ್ರೆಂಡ್ಸ್. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಮ್ಮ ಮನೆ ಹತ್ರ ಮಕ್ಕಳು ಆಚೆ ಈಚೆ ಸೌಂಡ್ ಮಾಡ್ತಾ ಇದ್ದಾರೆ. ಡೋರ್ ಓಪನ್ ಮಾಡಿದ್ದೀನಲ್ವ, ಹಾಗಾಗಿ ಸ್ವಲ್ಪ ಸೌಂಡ್ ಹಾಗೆ ಕೇಳ್ತಾ ಇದೆ. ಪಲ್ಯ ಆದರೆ ಒಂದೊಂದಾಗಿ ಅಡುಗೆ ಮಾಡ್ಕೋಬೋದು ಅಂತ. ನಮ್ಮತ್ತೆ ಒಬ್ಬಟ್ಟು ಸಾಂಬಾರು ಮಾಡಿದ್ದಾರೆ. ನಮ್ಮತ್ತೆ ಒಂದು ಕೆಲಸ ಮಾಡಿದರೆ ನಾನೊಂದು ಕೆಲಸ ಮಾಡ್ತೀನಿ. ಪಾಪ ಎಲ್ಲ ನನ್ನ ಮೇಲೆ ಬಿಡೋದಿಲ್ಲ. ಆಲ್ಮೋಸ್ಟ್ ಎಲ್ಲ ಪಾತ್ರೆ ಬಟ್ಟೆ ಎಲ್ಲ ತೊಳೆಯೋದು ಅಂದರೆ ಅವರೇ ಎಲ್ಲ ವಾಶ್ ಮಾಡಿಕೊಡ್ತಾರೆ. ಇನ್ನು ಮಿಕ್ಕಿದ್ದೆಲ್ಲ ಅಡುಗೆ ಮಾಡೋದು ಅಂತಂದರೆ ನಾನೇ ಮಾಡೋದು. ಎಲ್ಲ ನಾನೇ ಮಾಡ್ತೀನಿ ಅಂತ ಹೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಅವರು ಪಾಪ ಎಲ್ಲ ಕೆಲಸ ಮಾಡಿಕೊಡ್ತಾರೆ. ಮಗು ಹೊತ್ತಾಗ ಅವರು ಇಟ್ಕೊಳ್ತಾರೆ, ಇಲ್ಲ ನಾನು ಎತ್ಕೊಂಡಾಗ ಅವ್ರು ಕೆಲಸ ಮಾಡ್ಕೋತಾರೆ. ಹಾಗೆ ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ಬನ್ನಿ ಇವಾಗ ಪಲ್ಯಕ್ಕೆ ಸ್ವಲ್ಪ ಯಾರೋ ನಾನು ನುಗ್ಗೆಕಾಯಿ ಕೊಟ್ಟಿದ್ರು ಅಂತ ಹಾಕಿದ್ದೀನಿ. ನೋಡೋಣ ಹೇಗೆ ಪಲ್ಯ ಬರುತ್ತೆ ಅಂತ. ಫಸ್ಟ್ ಟೈಮ್ ನುಗ್ಗೆಕಾಯಿ ಹಾಕಿ ಪಲ್ಯ ಮಾಡ್ತಾ ಇರೋದು. ಒಂದು 3 ವಿಸಲ್ ಕೂಗಿಸ್ಬೇಕು ಫ್ರೆಂಡ್ಸ್. ಯಾಕೆಂತಂದರೆ ಕಾಳುಗಳು ಇದಾವೆ ಅಲ್ವಾ, ಕಡಲೆಕಾಳು ಇದೆ ಅಲ್ವಾ, ಹಾಗಾಗಿ ಚೆನ್ನಾಗಿ ಬೇಯಬೇಕು ಅಂದರೆ. ಆದರೆ ನುಗ್ಗೆಕಾಯಿ ಹಾಕಿದ್ದೀವಿ, ಫುಲ್ಲು ಸ್ಮ್ಯಾಶ್ ಆಗಿಬಿಡುತ್ತೇನೋ ಏನೋ ಗೊತ್ತಿಲ್ಲ. ಜಾಸ್ತಿ ನೀರೇನು ಹಾಕಿಲ್ಲ ನೋಡಿ. ವೆಜಿಟೇಬಲ್ಸ್ ಫುಲ್ಲು ವೆಜಿಟೇಬಲ್ಲು. ಯಶಿಕಾಯಿ ಏನು ತಿನ್ನೋದಿಲ್ಲ ಫ್ರೆಂಡ್ಸ್. ನಮ್ಮ ಅತ್ತೆ ನಮ್ಮ ಮಾವ ಎಷ್ಟು ಫೋರ್ಸ್ ಮಾಡ್ತಾರೆ ಅವಳು ತಿನ್ನಲಿ ಅಂತ. ಯಶಿಕಾಯಿ ಏನು ತಿನ್ನೋದಿಲ್ಲ. ಬನ್ನಿ ಇವಾಗ ಇದು ಕರಿಗಡುಬು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಲ್ಯ ಏನೋ ಇಕ್ಕಿದ್ದೀನಿ ಒಂದು 3 ವಿಸಲ್ ಕೂಗೋದಕ್ಕೆ ಅಂತ ಇಟ್ಟು ಬಂದು ಇಲ್ಲಿ ನಾನು ಕರಿಗಡುಬು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಕರಿಗಡುಬು ನನಗೆ ಉದ್ದಬೇಕು ಮತ್ತು ಹೂರ್ಣ ತುಂಬಬೇಕು. ನಮ್ಮೂರ ಸೈಡು ಒಬ್ಬಟ್ಟು ಮಾಡ್ತೀವಿ, ಅದು ಈಸಿ ಅಂತ ಅನಿಸುತ್ತೆ. ಇಲ್ಲಿ ಅವ್ರಿಗೆ ಇದು ಈಸಿ ಅಂತ ಅನಿಸುತ್ತೆ. ನನಗೆ ಎರಡೂ ಈಸಿ ಆಗಿಬಿಟ್ಟಿದೆ. ಅಲ್ಲೂ ಮಾಡ್ತೀನಿ, ಇಲ್ಲೂ ಮಾಡ್ತೀನಿ. ಎರಡು ರೆಸಿಪಿನೂ ಈಸಿ ಅಂತ ಅನಿಸುತ್ತೆ. ಒಬ್ಬಟ್ಟು ಈಸಿಯಾಗಿ ಮಾಡ್ತೀನಿ, ಕರಿಗಡುಬು ಸಹಿತ ಈಸಿಯಾಗಿ ಮಾಡಿಬಿಡ್ತೀನಿ. ಇವಾಗ ಅದನ್ನೇ ಮಾಡ್ತಾಯಿದ್ದೀನಿ. ಹಾಂ, ತುಂಬ ಸೆಕೆ ಫ್ರೆಂಡ್ಸ್, ತಡೆಯೋದಕ್ಕೆ ಆಗ್ತಾಯಿಲ್ಲ. ಸಿಂಪಲಾಗಿ ಡ್ರೆಸ್ಸು ತೋರಿಸಿದ್ದೆ ಅಲ್ವಾ ನಾನು ಯುಗಾದಿ ಹಬ್ಬಕ್ಕೆ ಸಿಂಪಲಾಗಿರೋ ಟಾಪನ್ನು ತೊಗೊಂಡಿದ್ದೀನಿ ಅಂತ. ಹಿಂದಿನ ವಿಡಿಯೋ ಎಲ್ಲ ನೋಡಿರೋರಿಗೆ ಗೊತ್ತಿರುತ್ತೆ. ರೆಡ್ ಕಲರ್ ಟಾಪು ಅದನ್ನೇ ಹಾಕ್ಕೊಂಡಿದ್ದೀನಿ. ಒಂದು ವೈಟ್ ಪ್ಯಾಂಟ್ ಹಾಕ್ಕೊಂಡಿದ್ದೀನಿ. ಗೋಲ್ಡ್ ಪ್ಯಾಂಟ್ ಹಾಕೋಬೇಕಿತ್ತು, ನಾನು ಗೋಲ್ಡ್ ಕಲರ್ ತಂದಿಲ್ಲ, ಮರ್ತ್ಕೊಂಬಂದೆ. ಅರ್ಜೆಂಟಿಗಿರಲಿ ಅಂತ ನಾನು ವೈಟ್ ಕಲರ್ ಪ್ಯಾಂಟೇ ಮ್ಯಾಚ್ ಮಾಡ್ಕೊಂಡೆ ಹಾಕ್ಕೊಂಡಿದ್ದೀನಿ. ಹೊರಗಡೆ ಯಶಿಕನ ಇಲ್ಲ ಡೋರನ್ನ ಮಲ್ಕೊಂಡಿದ್ದಾರೆ. ಮೋಸ್ಟ್ಲಿ ಯಶಿಕಾ ಅಂತ ಅನಿಸುತ್ತೆ ಫ್ರೆಂಡ್ಸ್. ಹೌದು, ಯಶಿಕಾ ಮಲ್ಕೊಂಡಿದ್ಲು ಕರಿಗಡುಬು ಮಾಡ್ಬೇಕಾದ್ರೆ. ನಾನು ಹಬ್ಬ ಆದಮೇಲೆ ನಾನು ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ಹಾಗಾಗಿ ಇದು ಕರಿಗಡುಬೆಲ್ಲ ಮಾಡಿ ನಾವು ಊಟ ಎಲ್ಲ ಮುಂಚೆಲ್ಲ ನಾವು ಸ್ವಲ್ಪ ಉಪ್ಪಿಟ್ಟೆಲ್ಲ ತಿನ್ಕೊಂಡಿದ್ವಿಲ್ವ, ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ತಾ ಇದ್ದೀವಿ. ಮನೆಯಲ್ಲಿ ಮಕ್ಕಳಿರೋದ್ರಿಂದ ಬೆಳಗ್ಗೆ ಟಿಫನ್ ಮಾಡಿದರೆ ಸರಿ ಹೋಗ್ಬಿಡುತ್ತೆ. ಮತ್ತು ಆಮೇಲೆ ಮಕ್ಕಳು ವೆಯ್ಟ್ ಮಾಡ್ತಾ ಇರ್ತಾರೆ. ಹೊಟ್ಟೆ ಹಸಿವು ತಡೆಯೋದಕ್ಕಾಗೋದಿಲ್ಲ ಮಕ್ಕಳಿಗೆ. ಡೋರಾ ಫೈನಲಾಗಿ ಕರಿಗಡುಬು ಎಲ್ಲ ಮಾಡಿದ್ದಾಯಿತು. ಸೆಕೆ ತುಂಬ ಫ್ರೆಂಡ್ಸ್. ನಮ್ಮ ಡೋರಾ ನೋಡಿ, ಅವಳು ಚಡ್ಡಿಗೆ ಸುಸು ಮಾಡ್ಕೊಂಬಿಟ್ಲು. ಡೈಪರ್ ಹಾಕೋದಿಲ್ಲ. ಆ ಡೈಪರ್ ಹಾಕ್ತೀರಾ ಅಂತ ಕೇಳ್ತಾ ಇದ್ದೆ. ದಯವಿಟ್ಟು ಊರಿಗೆ ಕರ್ಕೊಂಬಂದರೂ ಸಹಿತ ನೀವು ಡೈಪರ್ ಹಾಕೋದಕ್ಕೆ ಹೋಗ್ಬಿಡಿ. ಈ ಸೆಕೆಗಾಲಕ್ಕಂತೂ ತುಂಬ ರ್ಯಾಷಸ್ ಆಗುತ್ತೆ, ಸ್ಕಿನ್ ಸಮೇತ ಕಿತ್ಕೊಂಬರುತ್ತೆ. ದಯವಿಟ್ಟು ಅದೊಂದು ಮಾಡೋದಕ್ಕೆ ಹೋಗ್ಬಿಡಿ. ತುಂಬ ವೆಯ್ಟ್ ಇದ್ದಾರೆ ಮಕ್ಕಳು ಅಂತಂದರೆ ಅವ್ರಿಗಂತೂ ನೀವು ಡೈಪರ್ ಹಾಕೋದಕ್ಕೆ ಹೋಗ್ಬಿಡಿ. ಒಂದೊಳ್ಳೆ ಡೈಪರ್ ಅನ್ನೋದೇ ಬೇಡ ಫ್ರೆಂಡ್ಸ್, ಅಷ್ಟೇ ಕಾಟನ್ ಡೈಪರ್ ಬರುತ್ತೆ ನೋಡಿ, ಕಾಟನ್ ಬಟ್ಟೆಯಿಂದ ಡೈಪರ್ ಬರುತ್ತೆ, ಅದು ಹಾಕ್ಬೋದು. ನಾನು ಯಾವುದೂ ಅದು ತೊಗೊಂಬಂದಿಲ್ಲ. ಬರೀ ಅವಳು ಸುಸ್ಸು ಮಾಡಿದಾಗ ಅವಳು ನಮಗೆ ಸನ್ನೆ ಮಾಡ್ತಾಳೆ, ಸಿಗ್ನಲ್ ಕೊಟ್ಬಿಡ್ತಾಳೆ. ಮುಕ್ಕುರಿಯೋದು, ಬಾತ್ರೂಮ್ಗೆ ಹೋದಾಗ ಮುಕ್ಕುರಿತಾಳೆ. ಸುಸು ಮಾಡೋದು ಅಂತಂದರೆ ನಮ್ಮ ಕೆಳಗೆ ಇಳಿಯೋರಂಗೆ ಟ್ರೈ ಮಾಡ್ತಾ ಇರ್ತಾಳೆ. ಅದು ತಿಳ್ಕೊಂಡು ನಾವು ಇವಳನ್ನ ಡೋರನ್ನ ಕರ್ಕೊಂಡು ಹೋಗ್ತೀವಿ ವಾಶ್ರೂಮಿಗೆ. ಕರ್ಗೆಡ್ಬು ಸ್ವಲ್ಪನೇ ಮಾಡಿದ್ವಿ ಫ್ರೆಂಡ್ಸ್, ಅದು ಜಾಸ್ತಿ ಮಾಡಿಲ್ಲ. ಇವಳು ಬಂದು ಅರ್ಪಿತಾ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಪಕ್ಕ ಇರೋದು ನೋಡಿ, ಮಗುನ ಇಟ್ಕೊಂಡಿದ್ದಾಳೆ. ಡೋರನ್ನ ಇಟ್ಕೊಂಡು ಪಾಪ ಅವಳು ಸಪೋರ್ಟ್ ಮಾಡ್ತಾಳೆ. ಪಾಪ ಇಟ್ಕೋತೀನಿ ಕೊಡು ಅಕ್ಕ, ನೀನು ಮಾಡು, ವಿಡಿಯೋ ಮಾಡು, ವಿಡಿಯೋ ಎಲ್ಲ ಶೂಟ್ ಮಾಡಿಕೊಡೋದು ಅರ್ಪಿತಾ ಆಗಿರ್ಬೋದು, ದಿವ್ಯಾ, ಸುಮನಿ ಅಂತ ಎಲ್ಲ ಇದ್ದಾರೆ. ನಾನು ಬಂದೆ ಅಂತಂದರೆ ಇಲ್ಲಿ ಅಕ್ಕಪಕ್ಕ ಮಕ್ಳು ಯಾರ್ಯಾರು ಇರ್ತಾರೆ ಎಲ್ಲ ಓಡಿ ಬಂದುಬಿಡ್ತಾರೆ. ಅಷ್ಟು ಹಚ್ಕೊಂಡಿದ್ದಾರೆ. ಇಷ್ಟೊಂದು ನನ್ನ ಜೊತೆ ತುಂಬ ಕ್ಲೋಸಾಗಿರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ನಾನು ಎಲ್ಲೇ ಹೋದರೂ ಹಾಗೆ ಚಿಕ್ಕ ಮಕ್ಕಳು ಬಂದು ನನ್ನ ಹತ್ರಕ್ಕೆ ಬಂದುಬಿಡ್ತಾರೆ, ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್. ತುಂಬ ಇಷ್ಟ ನನಗೆ ಚಿಕ್ಕ ಮಕ್ಕಳು ಮಾತಾಡ್ಸೋದು, ಈ ಥರ ಫ್ರೆಂಡ್ ಮಾಡ್ಕೋಬೇಕು ಅಂತ. ನೋಡಿ ಇವರು ನಮ್ಮ ಮನೆ ಹತ್ರನೇ ಅಕ್ಕಪಕ್ಕ ಮನೆ ಹತ್ರ ಇರೋದು. ಇವರೆಲ್ಲ ಹಬ್ಬಕ್ಕೆ ರೆಡಿಯಾಗಿದ್ದಾರೆ, ತುಂಬ ಚೆನ್ನಾಗಿ ರೆಡಿಯಾಗಿದ್ದಾರೆ. ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಎಲ್ಲ ಖುಷಿಯಾಗಿ ಹ್ಯಾಪಿಯಾಗಿ ಹಳ್ಳಿ ಕಡೆನೇ ಒಂಥರ ಹಬ್ಬನ, ಯುಗಾದಿ ಹಬ್ಬ ಸೆಲೆಬ್ರೇಷನ್ ಮಾಡೋದಕ್ಕೆ ಚೆಂದ ಅಂತ ಅನಿಸುತ್ತೆ. ಇವಾಗ ನಮ್ಮ ಯಶಿಕಾ ನಿಧಾನಕ್ಕೆ ಸ್ಲೋ ಮೋಷನಲ್ಲಿ ಸ್ಟೆಪ್ಪನ್ನು ಹಾಕ್ತಾ ಇದ್ದಾಳೆ. ಪಾಪ ಬೇಜಾರೇ ಮಾಡ್ಕೊಳ್ಳೋದಿಲ್ಲ. ನಾನು ಏನು ಹೇಳ್ತೀನಿ ಅದನ್ನು ಡ್ಯಾನ್ಸ್ ಮಾಡಿ ಅಂದರೆ ಡ್ಯಾನ್ಸ್ ಮಾಡ್ತಾರೆ, ಹಾಡು ಹೇಳು ಅಂದರೆ ಹಾಡು ಹೇಳ್ತಾರೆ. ತುಂಬ ಎಲ್ಲ ತುಂಬ ಒಳ್ಳೆ ಹುಡುಗಿರು ಫ್ರೆಂಡ್ಸ್. ನೋಡಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿರಲ್ಲ ಯುಗಾದಿ ಹಬ್ಬ ಹೇಗೆಲ್ಲ ಆಚರಣೆ ಮಾಡಿದ್ವಿ ಅಂತ. ತುಂಬ ಸಿಂಪಲಾಗಿ ಆಚರಣೆ ಮಾಡಿದ್ವಿ ಅಷ್ಟೇ. ಮಾಮೂಲಿ ಎಲ್ಲರ ಮನೇಲಿ ಹೇಗೆ ಮಾಡ್ತೇವೆ ನೋಡಿ, ಅದೇ ರೀತಿಯಾಗಿ ಯುಗಾದಿ ಹಬ್ಬನ ಆಚರಣೆ ಮಾಡೋದು ಇಷ್ಟೇ. ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಪಲ್ಯ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಪಲ್ಯ ನುಗ್ಗೆಕಾಯಿ ಎಲ್ಲ ಮೇಲೆ ಬಂದಿದೆ ನೋಡಿ ಫ್ರೆಂಡ್ಸ್, ನುಗ್ಗೆಕಾಯಿ ಎಲ್ಲ ಮೇಲೆ ಬಂದಿದೆ. I hope full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೇನು ಕೇಳೋದಿಲ್ಲ ಫ್ರೆಂಡ್ಸ್, ನೀವು ಯಾವಾಗಲೂ ನನಗೆ ಸದಾ ಯಾವಾಗಲೂ ಸಪೋರ್ಟಿವ್ ಆಗಿರಿ ಅಂತ ಕೇಳ್ಕೊತೀನಿ ಅಷ್ಟೇ. ಮತ್ತೊಮ್ಮೆ ಎಲ್ರಿಗೂ ಸಹಿತ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಆ ದೇವರು ನೀವೇನೆಲ್ಲ ಅಂತ ಅಂದ್ಕೊಂಡಿದ್ದೀರಾ ಅದೆಲ್ಲದೂ ಸಹಿತ ದೇವರು ಈಡೇರಿಸಲಿ ಅಂತ ಕೇಳ್ಕೊತೀನಿ. ಬಜ್ಜಿನೂ ಮಾಡಿದೆ ಫ್ರೆಂಡ್ಸ್. ಎಲ್ಲ ವಿಡಿಯೋ ಫುಲ್ ತೆಕ್ಕೊಳ್ಳೋದಕ್ಕಾಗಲಿಲ್ಲ, ಅಟ್ಲೀಸ್ಟ್ ಸ್ವಲ್ಪನಾದರೂ ವಿಡಿಯೋ ತೆಗ್ದಿದ್ದೀನಿ. ಬಾಯ್ ಬಾಯ್, ನಾಳೆ ಸಿಗ್ತೀನಿ.